ಹಿಂದೂಗಳಿಗೆ ಹೊಸ ವರ್ಷ ಜೊತೆಗೆ ಮೊದಲ ಹಬ್ಬ ಅಂತಂದ್ರೆ ಅದು ಯುಗಾದಿ. ಈ ಹಿನ್ನೆಲೆಯಲ್ಲಿ ಮೈಸೂರಿನ ದೇವರಾಜ ಮಾರುಕಟ್ಟೆಯಲ್ಲಿ ಈಗಾಗಲೇ ಆ ಮೈಸೂರಿನ ಜನತೆ ತಮಗೆ ಬೇಕಾಗಿರುವಂತಹ ಹಬ್ಬಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನ ಖರೀದಿಯಲ್ಲಿ ಬ್ಯುಸಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾನೀಗ ಆ, ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ದೇವರಾಜ ಮಾರುಕಟ್ಟೆಯಲ್ಲಿ ಕೂಡ ಇದ್ದೇನೆ. ನೀವೀಗ ನೋಡ್ಬೋದಾಗಿದೆ ಬೆಳಿಗ್ಗೆಯಿಂದಲೂ ಸಹ ಯಾವ ರೀತಿಯಾದಂಥ ಒಂದು ವಾತಾವರಣ ಇಲ್ಲಿ ಇದೆ ಎನ್ನುವಂಥದ್ದನ್ನ ಸಹ ನೀವು ಖುದ್ದಾಗಿ ನೋಡ್ಬೋದಾಗಿದೆ. ಜನರು ತಮಗೆ ಬೇಕಾಗಿರುವಂತಹ ವಸ್ತುಗಳನ್ನ ಖರೀದಿ ಮಾಡೋದ್ರಲ್ಲಿ ಕೂಡ ತಲ್ಲೀನರಾಗಿದ್ದಾರೆ. ಒಂದು ಕಡೆ ಆ ಹೂವುಗಳನ್ನ ಅಥವಾ ವಿವಿಧ ಬಗೆಯ ಹೂವುಗಳನ್ನಾಗಿರ್ಬೋದು ಅಥವಾ ಹಣ್ಣುಗಳನ್ನಾಗಿರ್ಬೋದು ಖರೀದಿ ಮಾಡುವಂಥದ್ರಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಸೊ ಒಂದು ಕಡೆ ಬಾಳೆಹಣ್ಣು ವ್ಯಾಪಾರ ಮತ್ತು ಪ್ರತಿ ಏನು ಹಬ್ಬಕ್ಕೆ ಬೇಕಾಗುವಂತಹ ವಸ್ತುಗಳು, ಹಣ್ಣುಗಳಾಗಿರ್ಬೋದು ಅಥವಾ ತರಕಾರಿಗಳಾಗಿರ್ಬೋದು, ಇವುಗಳನ್ನ ಖರೀದಿ ಮಾಡೋದ್ರಲ್ಲಿ ಕೂಡ ಫುಲ್ ಬ್ಯುಸಿ ಆಗಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಬಹುತೇಕರು ಮಹಿಳೆಯರು ತ ಹಬ್ಬಕ್ಕೆ ಬೇಕಾಗುವಂತಹ ಪೂಜಾ ಸಾಮಗ್ರಿಗಳಾಗಿರ್ಬೋದು ಇವುಗಳನ್ನು ಕೂಡ ಖರೀದಿ ಮಾಡೋದ್ರಲ್ಲಿ ಕೂಡ ತಲ್ಲೀನರಾಗಿದ್ದಾರೆ. ನಮ್ಮ ಜೊತೆ ಈಗ ಹೂವು ವ್ಯಾಪಾರಸ್ಥರು ಕೂಡ ಅವರು ಇದ್ದಾರೆ, ಅವ್ರನ್ನೂ ಕೂಡ ನಾನು ಮಾತನಾಡ್ತೀನಿ.
ವ್ಯಾಪಾರ ಚೆನ್ನಾಗಿ ನಡೀತಿದೆ. ಮಲ್ಲಿಗೆ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಕೆ ಜಿ ಇದೆ. ಸಾಮಂತಿಗೆ ನೂರೈವತ್ತು ರೂಪಾಯಿ ಮಾರಿದೆ. ಗುಲಾಬಿ ಕಾಲು ಕೆ ಜಿ ನೂರು ರೂಪಾಯಿ ಇದೆ. ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿ ನಡೀತಿದೆ.
ಹೂವಿನ ಬೆಲೆ ಸ್ವಲ್ಪ ಜಾಸ್ತಿ ಆಗಿದೆ, ಹೇಗೆ ಜನರು ಏನ್ ಹೇಳ್ತಾ ಇದ್ದಾರೆ?
ಸ್ವಲ್ಪ ಜಾಸ್ತಿ ಆಗಿದೆ ಹೂವು. ಬೇಸಿಗೆಗಾಲ ಇರೋದ್ರಿಂದ ಹೂವು ಕಮ್ಮಿ ಬರೋದ್ರಿಂದ ಹೂವು ವರ್ಷಕ್ಕೊಂದು ಹಬ್ಬದಲ್ಲಿ ಪದಾರ್ಥ ಜಾಸ್ತಿ ಆಗಿದೆ.
ಹಾ ಹಾ ಯುಗಾದಿ ಮೊದಲ ಹಬ್ಬ ಈಗ ಒಂದು ಸಂದರ್ಭದಲ್ಲಿ ಜನರು ಹೆಚ್ಚಾಗಿ ಗ್ರಾಮೀಣ ಭಾಗದಿಂದಲೂ ಬರ್ತಾ ಇದ್ದಾರೆ, ಹೇಗೆ ಅಂತ?
ಜನ ಬರ್ತಿದ್ದಾರೆ. ವರ್ಷಕ್ಕೊಂದು ಹಬ್ಬ ಅಲ್ವೇ, ಹೊಸ ವರ್ಷದ್ದು ಹೊಸ ಉಗಾದಿ ಹಬ್ಬ, ಜನ ಬರ್ತಿದ್ದಾರೆ.
ಏನ್ ಅನ್ಸ್ತಿದೆ ಸರ್ ಈ ಒಂದು ವ್ಯಾಪಾರ ಚಟುವಟಿಕೆ ನೋಡ್ತಾ ಇದ್ರೆ?
ವ್ಯಾಪಾರದ ಬಗ್ಗೆ ಚೆನ್ನಾಗಿ ನಡೀತಿದೆ. ವ್ಯಾಪಾರದ ಬಗ್ಗೆ ಏನು ತೊಂದರೆ ಇಲ್ಲ.
Okay, thank you sir.
ಮಾರು ಯಾವ ನೂರೈವತ್ತು, ಇನ್ನೂರು, ನೂರು ಈ ಥರ ನಡೀತಾದೆ.
ನಡೀತಾ ಇದೆ
ಹೂ ಡಿಮ್ಯಾಂಡ್ ಸಖತ್ ಡಿಮ್ಯಾಂಡು,
ಇವತ್ತು ಫುಲ್ ಜೋರು ಹಂಗಾರೆ ವ್ಯಾಪಾರ.
ಪರವಾಗಿಲ್ಲ ನಡೀತಾ ಐತೆ.
ಹಾ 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 ಹಾ
ಜನ ನೋಡಿದ್ರೆ ಗೊತ್ತಾಗಲ್ವಾ? ನೋಡಿದ್ರೆ ಇದೇ ಹೊಸ ಹಬ್ಬ, ಎಲ್ಲರಿಗೂ ಶುಭಾಶಯಗಳು.
ಹಾ ಹಾ ಈಗ ಜಾಸ್ತಿ ಬಹುತೇಕರು ಮಹಿಳೆಯರೇ ಬರ್ತಾ ಇರೋದು ಹೇಗೆ?
ಬಸ್ ಚಾರ್ಜ್ ಫ್ರೀ ಬರ್ದೆ ಏನು ಮಾಡ್ತಾರೆ, ಬರೀ ಮಹಿಳೆಯರೇ ಬರೋದು.
ಹಾ
ಬಸ್ ಚಾರ್ಜ್ ಫ್ರೀ ಅಲ್ವಾ?
ಹಾ
ಬಸ್ ಚಾರ್ಜ್ ಫ್ರೀ, ಇನ್ನೇನು ಮಹಿಳೆಯರು ಬರ್ದಂತೆ ಗಂಡಸ್ರಲ್ಲಿ ಬರ್ತಾವ್ರೆ ಈಗ ಅಲ್ವಾ?
ಹಾ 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 ಬಂದವ್ರು ಏನೇನ್ ಖರೀದಿ ಮಾಡ್ತಾರೆ ಮೇಡಮ್?
ಎಲ್ಲ ಹೂ ಇದೆಲ್ಲ ಮಾಡ್ತಾರಲ್ಲ, ಹ್ಞೂ ಫ್ರೂಟು ಇದೆಲ್ಲ ಮಾಡ್ತಾರೆ.
ಹೂವು, ಪೂಜಾ ಪೂಜಾ ಸಾಮಗ್ರಿ, ಹಾ ಹಾ ಎಲ್ಲ ಮಹಿಳೆಯರೇ ಜಾಸ್ತಿ ಆಗ್ತಾರೆ.
ಹಾಂ ಜಾ ಇಲ್ಲೇ ನೋಡಿ ಎಷ್ಟು ಜನ.
ಫ್ರೀ ಬಸ್ ಕೊಟ್ಟಿದ್ದು ಉಪಯೋಗ ಆಗ್ತಾ ಇದೆ ಹಂಗಾರೆ?
ಹಾಂ ಅಯ್ಯೋ ಫ್ರೀ ಬಸ್ ಕೊಡಲಿ, ಈಗ ಎಲ್ಲ ಜಾಸ್ತಿ ಆಗೋಯ್ತಲ್ಲ ಬೆಲೆ, ಅದೇಳಿ ಫ್ರೀ ಬಸ್ ಏನೋ ಮಾಡ್ಬಿಟ್ರು.
ಫ್ರೀ ಬಸ್ ಕೊಟ್ಟಿದ್ದು. ಹಾ
ಏನು ಬಸ್ಸಲ್ಲಿ ಅನ್ನ ಉಣ್ತೀವಾ?
ಹಾ ಹಾ ಹಾ
ಇಲ್ಲ ತಾನೇ, ಗೇಯ್ಲೇಬೇಕು, ತಿನ್ನಲೇಬೇಕು.
ಹಾ
ಫ್ರೀ ಬಸ್ ಮಾಡಿದ್ರೇನ?
ಮಹಿಳೆಯರೆಲ್ಲ ಬರ್ತಾರಲ್ಲ ವ್ಯಾಪಾರಕ್ಕೀಗ, ಹೆಂಗಸ್ರೆಲ್ಲ?
ಅಯ್ಯೋ ಮಹಿಳೆಯರು ಬಂದರು ಅಷ್ಟೇ, ಗಂಡಸರು ಬಂದರು ಅಷ್ಟೇ, ಯಾವಾರ ಯಾವಾರನೇ ಅಲ್ವಾ?
ಹಾ ಹಾ ಹ್ಮ್
ಈಗ ನೀವು ಯಾತಕ್ಕೆ ಬಂದಿದ್ದೀರಾ ಹೇಳಿ? ನಮ್ಗೊಂದು ಜೀವನ ಆಗಲಿ ಅಂತ ಹಂಗೆ ಅವರು ಬರೋದು.
ಈಗ ಗಂಡಸರು ಜಾಸ್ತಿ ಚೌಕಸಿ ಹೆಂಗಸರು ಚೌಕಸಿ ಮಾಡ್ತಾರೆ ಜಾಸ್ತಿ.
ಸ್ವಾಮಿಯವ್ರೆ, ಅದು ಇದು ಅಂತ ಹೇಳಂಗಿಲ್ಲ. ನೀವಾರು ಚೌಕಾಸಿ ಮಾಡ್ಬೋದು, ನಾನಾರು ಚೌಕಾಸಿ ಮಾಡ್ಬೋದು, ಹಂಗೆ ವ್ಯವಹಾರ.
ಅಲ್ಲ, ನಿಮ್ಗೆ ಗೊತ್ತಿರುತ್ತಲ್ಲ.
ಇಲ್ಲಿ ಹೋಲ್ಸೇಲ್ ಬೆಲೆ, ಇಲ್ಲಿ ಚೌಕಾಸಿ ಮಾಡೋಂಗಿಲ್ಲ.
ಹಾ, ಹೂವಿನ ಬೆಲೆ ಸ್ವಲ್ಪ ಜಾಸ್ತಿ ಆಗಿದೆ ಅಂತಲ್ಲ ಮೇಡಮ್?
ತುಂಬ ಜಾಸ್ತಿ. ಕಾಕಡ ಸಾವಿರದ ಆರುನೂರು ರೂಪಾಯಿ, ಮಲ್ಲಿಗೆ ಸಾವಿರದ ಎಂಟುನೂರು ರೂಪಾಯಿ, ಗಣಗ್ಲೆ ಏನು ನಾನ್ನೂರು ರೂಪಾಯಿ ಪಟ್ನ, ಕನಕಾಂಬ್ರ ಎಂಟುನೂರು ಸಾವಿರ,
ಚೆನ್ನಾಗಿ ನಡೀತದೆ ಹಂಗಾರೆ.
ಹಾಂ, ಮೀಟ್ರೆ ನೂರೈವತ್ತು ರೂಪಾಯಿ ಮಲ್ಲಿಗೆ.
ಹಾ, ಹೇಗಿದೆ ಒಂದು ಬೆಲೆ ಎಲ್ಲ ಹೇಗಿದೆ ಅಂತೇಳಿ?
ಬೆಲೆ ಎಲ್ಲ ತುಂಬಾ ಇದೆ, ಆದರೆ ಹಬ್ಬದ್ದು ನಡೆಯೋದು ನಡಿಲೇಬೇಕು ನಮಗೆ.
ಹಾ,
ಸೊ ಹಾಗಾಗಿ ನಾವು ಎಲ್ಲನೂ ತೊಗೊಳಕ್ಕೆ ಮಾರ್ಕೆಟ್ಗೆ ಬಂದಿದ್ದೀವಿ. ಎಲ್ಲ ಕಡೆನೂ ಇದೆ, ಆದರೆ ಮಾರ್ಕೆಟಲ್ಲಿ ಸ್ವಲ್ಪ ಚೀಪಾಗಿದೆ, ಚೆನ್ನಾಗೂ ಇದೆ ಎಲ್ಲನೂ. ಈ ಹಬ್ಬ ಮಾಡಲೇಬೇಕು ನಮಗೆ, ಯಾಕೆಂದರೆ ಹಿಂದೂ ಧರ್ಮದ್ದಿದು ಮೊದಲನೇ ಹಬ್ಬ, ವರ್ಷದ ಹಬ್ಬ. ಹಾಗಾಗಿ ನಾವು ಮಾಡೇ ಮಾಡ್ತೀವಿ, ಎಷ್ಟೇ ರೇಟ್ ಆದರೂ ನಾವು ಮಾಡ್ತೀವಿ. ಚೆನ್ನಾಗಿದೆ.
ಏನೇನು ಖರೀದಿ ಮಾಡಿದ್ರಿ ಮೇಡಮ್?
ನಾವು ವೆಜಿಟೇಬಲ್ಸ್ ಎಲ್ಲ ಖರೀದಿ ಮಾಡಿದ್ವಿ. ಅಂದರೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಮಾಡಿಲ್ಲ, ಬೆ ಹೂಗಳು ಮತ್ತು ವೀಳ್ಯದೆಲೆ ಮತ್ತು ತರಕಾರಿಗಳು ಎಲ್ಲ ಮಾಡಿದ್ವಿ ಸರ್.
ಹೂವಿನ ಬೆಲೆ ಜಾಸ್ತಿ ಇದೆ ಅಂತೆ.
ಹೂವಿನ ಬೆಲೆ ತುಂಬಾ ಇದೆ, ಆದರೆ ಮುಂಚೆಗಿಂತ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಬರುತ್ತಲ್ಲ ಅಷ್ಟೊಂದೇನಿಲ್ಲ, ಬಟ್ ಖರೀದಿ ಮಾಡ್ಬೋದು.
ಹಾ,
ಹಾಂ, ಮಾಡ್ತೀವಿ, ಮಾಡೇ ಮಾಡ್ತೀವಿ.
ಅಷ್ಟೆಲ್ಲ ಇದ್ರು ಖರೀದಿ ಮಾಡ್ತೀರಾ ಹಬ್ಬಕ್ಕೆ? ತಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಶೋಭಾ ಅಂತ.
Thank you madam.
Thank you.
ನೀವು ಇಲ್ಲಿ ವ್ಯಾಪಾರ ಮಾಡುವಂಥವರ ಮಾತಾಗಿರುವಂಥದ್ದು. ಸಾಕಷ್ಟು ಜನರು ಕೂಡ ಈಗ ವ್ಯಾಪಾರಸ್ಥರ ಮುಖದಲ್ಲಿ ಮಂದಹಾಸನ ನೋಡಿದ್ರೆ ಸಹ ತಾವು ಸಹ ನೋಡ್ಬೋದಾಗಿದೆ. ಸೊ ಎಲ್ಲಿ ನೋಡಿದ್ರು ಸಹ ನೀವು ಕಾಲ ಹಾಕ್ಲಿಕ್ಕೂ ಸಹ ಜಾಗವಿಲ್ಲದಂಥ ಒಂದು ಪರಿಸ್ಥಿತಿ ಇಲ್ಲಿರುವಂಥದ್ದು. ಸೊ ಈ ರೀತಿಯಾಗಿ ಒಂದು ವ್ಯಾಪಾರ ವಹಿವಾಟು ಬಹಳ ಜೋರಾಗಿ ಹಬ್ಬದ ವ್ಯಾಪಾರ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, Andolana, ಮೈಸೂರು.